ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರರವರು, ಅವರೊಂದಿಗೆ ನಮ್ಮ ಪೊಲೀಸ್ ಹೆಡ್ ಅವರು ಇರ್ತಾರೆ. ಸನ್ಮಾನ್ಯರೇ, ಸನ್ಮಾನ್ಯ ಎಸ್ ಸರ್, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಈಗ ಸ್ಟೇಜ್ಗೆ ಆಗಮಿಸ್ತಾ ಇದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅಲೋಕ್ ಮೋಹನ್ ರವರು, Head of the police force ಶ್ರೀಯುತರು ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಶ್ರೀ ವಿನಯ್ ತೋನ್ಸೆ, M D S B I, Shrimant Kumar Singh, A D G P K S R P ಹಾಗೂ ಅನೇಕ ಅತಿಥಿ ಗಣ್ಯರು ಈಗ ಇದ್ದಾರೆ.
Dignitaries ಗಳನ್ನ right here on the big stage of the grand stairs of ನಮ್ಮ ಸುಂದರವಾದ ವಿಧಾನಸೌಧದಲ್ಲಿ. And on the other side we have ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಅವರ music band flagging off flagging off this race. ಆದ್ರೆ Mister Vinay Tonse to speak a few words, please. Sir, can you please speak a few words for us on this beautiful Sunday morning?
ನಮಸ್ಕಾರ ಬೆಂಗಳೂರು. ಇನ್ನು ಸ್ವಲ್ಪ ಜೋರಾಗಿ. ಫಂಟಾಸ್ಟಿಕ್. ಬಹಳ
You will experience, of course, the Vidhan Soudha, the grand stairs of Vidhan Soudha. ಅದಾದ ನಂತರ you will go through the Cubbon Park route and then ನಮ್ಮ ವಿಂಟೇಜ್ ಹಡ್ಸನ್ ಸರ್ಕಲ್ ಕೂಡ ಇರುತ್ತೆ. ಅಂಡ್ ನಮ್ಮ volunteers, not to get lost anywhere in the route, ನಮ್ಮ ವಾಲಂಟಿಯರ್ಸ್ ನ ಫಾಲೋ ಮಾಡಿ, they will help you get back. Just make sure you are there on the route. There are hydration points across. There are
ನನಗೆ ಬಹಳ ಖುಷಿ ಆಗ್ತಾ ಇದೆ. ಬಹಳ ಒಂದು ದೊಡ್ಡ ನಂಬರ್ಸ್ನಲ್ಲಿ ನೀವು ತಾವೆಲ್ಲ ಸೇರಿದ್ದೀರಿ. All the best to all of you.
Thank you, sir. That's our Managing Director, State Bank of India, Mister Vinay Tonse. I now request ನಮ್ಮ ಮಾನ್ಯ
ಅಂಥೇಳಿ ಅದರ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿ ಗ್ರೀನ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ, ಸೇಫ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ಈ ಉದ್ದೇಶಗಳಿಂದ ಪ್ರಪ್ರಥಮ ಬಾರಿಗೆ ಪೊಲೀಸ್ ಇಲಾಖೆ ಈ ಓಟ ಒಂದು ಅಭಿನಂದನೆ ಹೇಳಬೇಕು. ಜೈ! ತಾವೆಲ್ಲರೂ ಕೂಡ ಭಾಗವಹಿಸಿದಿರಿ. ಮುಂದಿನ ವರ್ಷನೂ ಕೂಡ ತಾವು ಬರಬೇಕು ಅಂತೇಳಿ ಈಗಲೇ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಈಗ.
Together, count down ಮಾಡೋಣ. Ten, nine, eight, seven, six, five. Flagging off ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ನ ಸುವರ್ಣ ಸಂಭ್ರಮ ಓಟ by our very own Honorable Chief Minister. On that note, ladies and gentlemen, ಬನ್ನಿ ಬನ್ನಿ ಬನ್ನಿ, ಶುರು ಮಾಡೋಣ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರ ಸುವರ್ಣ ಸಂಭ್ರಮ ಓಟ. Well, celebrating fifty glorious years of Karnataka State Police. ಆದ್ರೆ ಶುರು ಮಾಡಕ್ ಮುಂಚೆ ಈ ಒಂದು ಚೀರನ್ನು ಮಾಡೋಣ. When I say Karnataka, ಎಲ್ರು you will clap, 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 clap and say ho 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 Karnataka, Karnataka.
And also a little fact ನಮ್ಮ ಹೋಮ್ ಮಿನಿಸ್ಟರ್ ಅವ್ರ ಬಗ್ಗೆ. ಇವರು ಇವ ಸ್ಕೂಲ್ ಡೇಸ್ ಅಲ್ಲಿ ಒಂದು ರೆಕಾರ್ಡ್ ಅನ್ನು ಹೋಲ್ಡ್ ಮಾಡಿದ್ದಾರೆ. ಹಂಡ್ರೆಡ್ ಮೀಟರ್ಸ್ ನ ten point nine seconds complete ಮಾಡಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್ ಅವರು. ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ಬರಲಿ. ನೈನ್ ಸೆಕೆಂಡ್ಸ್ ಇವತ್ತು ಕೂಡ ಆ ರೆಕಾರ್ಡ್ ನ ಹೋಲ್ಡ್ ಮಾಡಿದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್ ಅವರು ಜಿ ಪರಮೇಶ್ವರ್ ಅವರು. ಐವತ್ತು ವರ್ಷಗಳ
Parameshwara, doctor Alok Mohan, D G ಮತ್ತು I G P, head of the police force, Shri Vinay Tonse Tonse M D S B I ಹಾಗೂ Shri L K Atiq, additional chief secretary ಅವರಿದ್ದಾರೆ. ಶ್ರೀ ಪಿ ದಯಾನಂದ, ಬೆಂಗಳೂರು ನಗರ ಪೊಲೀಸ್ನ ಕಮಿಷನರ್ ಅವರು ತಮ್ಮ ಒಂದು ವಿಶೇಷ ಹಾಗೂ ಶ್ರೀ ನಸೀರ್ ಅಹಮದ್ ರವರು, ಶ್ರೀ ಗೋವಿಂದರಾಜ್ ಅವರು ಹಾಗೂ ಅನೇಕ ಹಿರಿಯ ಅಧಿಕಾರಿಗಳ ತಂಡ ಮತ್ತೆ ನಮ್ಮ ಇಂಟೆಲಿಜೆನ್ಸ್ ನ ಡೈರೆಕ್ಟರ್ ಆದ ಶ್ರೀ ಶರತ್ ಚಂದ್ರ ಅವರಿದ್ದಾರೆ. ಇವರೆಲ್ಲರ ಒಂದು ಶುಭ ಕೋರಿಕೆಗಳು, ಶುಭಾಶಯಗಳು ನಿಮಗಾಗಿ ಬರ್ತಾ ಇದೆ. ಬನ್ನಿ, ಭಾಗವಹಿಸಿ. ಐದು ಕಿಲೋ
ಇನ್ನೊಂದು ಕಡೆ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರ music band inaugurating this one for us, setting the tone right ಅಂತ ಹೇಳ್ಬೋದು. ಇವ್ರ ಜೊತೆ ಒಂದು ಸೆಲ್ಫಿ ತಗೊಳ್ಳಿ, ಪೋಸ್ಟ್ ಮಾಡಿ ಇಂಟರ್ನೆಟ್ ಅಲ್ಲಿ, ಇಡೀ ಜಗತ್ತಿಗೆ ಹೇಳಿ ಇವತ್ತು ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅಂತ. ಇಡೀ ಕರ್ನಾಟಕದಲ್ಲಿ ಇವತ್ತು ಐವತ್ತು ಸಾವಿರಕ್ಕಿಂತ ಹೆಚ್ಚು ಕಂಟೆಸ್ಟೆಂಟ್ಸ್, ಪಾರ್ಟಿಸಿಪೆಂಟ್ಸ್ ಭಾಗವಹಿಸಿದ್ದಾರೆ. ನೀವು ನಮ್ಮ ವೇದಿಕೆಯ ಮುಂದೆ ಪಾಸ್ ಆದಾಗ make sure you put your hands up, ಕೈ ಮೇಲೆತ್ತಿ ವೇವ್ ಮಾಡಿ, ಸ್ಮೈಲ್ ಮಾಡಿ. ನಮ್ಮ ಸುಂದರವಾದ ವಿಧಾನಸೌಧ, ನಮ್ಮ ಸುಂದರವಾದ ಹೈಕೋರ್ಟ್, ನಮ್ಮ ಸುಂದರವಾದ ಬೆಂಗಳೂರು, ಸುಂದರವಾದ ಕರ್ನಾಟಕ. ಇದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಅವರ.
ನಿಲ್ಸಿ, ನಿಲ್ಸಿ.
I request our Honorable Chief Minister, our Honorable Home Minister, as well as our Commissioner of Police, Bengaluru City, and the rest of the dignitaries right here on stage to please flag it off. ಇದು ಒಂದು ಸ್ಪೆಷಲ್ ಮೂಮೆಂಟ್ ನಮ್ಮೆಲ್ರಿಗೂ. ಇದು ಒಂದು ಸ್ಪೆಷಲ್ ಮೂಮೆಂಟ್ ಕರ್ನಾಟಕಗೆ. ಕರ್ನಾಟಕ ರಾಜ್ಯ ಪೊಲೀಸಿನ ಸುವರ್ಣ ಸಂಭ್ರಮ ಓಟದಲ್ಲಿ ಇದು ಒಂದು ಅದ್ಭುತವಾದ ಮೂಮೆಂಟ್ ಅಂತ ಹೇಳ್ಬೋದು. ನಮ್ಮೊಟ್ಟಿಗೆ ಬಂದು ಸೇರಿದ್ದಾರೆ one hundred and twenty three special kids from Bengaluru Sai Vishwanath Memorial Trust, supported by Santosh Padmanabhan. ಬನ್ನಿ, ಇದನ್ನ ಫ್ಲಾಗ್ ಆಫ್ ಮಾಡೋಣ. Let's do the count down together. ಎಲ್ರು ಫೈವ್ ಇಂದ ಸ್ಟಾರ್ಟ್ ಮಾಡೋಣ. Five, four, three, two, one.
ಎಲ್ಲರಿಗೂ ನಮಸ್ಕಾರ. ಈ ಪೊಲೀಸ್ ಓಟ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಭಾಗಿಯಾಗಿದ್ದಾರೆ. ಮತ್ತು ಇತರ ಎಲ್ಲ ಪೊಲೀಸ್ನ ಹಿರಿಯ ಅಧಿಕಾರಿಗಳು, ಎಸ್ ಬಿ ಐ ಬ್ಯಾಂಕ್ನ ಎಂ ಡಿ ಗೋವಿಂದರಾಜು, ನಜೀರ್ ಅಹಮದ್ ಅವರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮೊದಲಿಗೆ ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಪೊಲೀಸ್ ಇಲಾಖೆ ಈ ಓಟವನ್ನು ಯಾಕೆ ಏರ್ಪಾಡು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಒಂದು, ಗ್ರೀನ್ ಬೆಂಗಳೂರು ಮಾಡ್ತಕ್ಕಂಥದ್ದು. ಯಾಕಂದರೆ ಇತ್ತೀಚಿನ ವರ್ಷಗಳಲ್ಲಿ ಗ್ರೀನ್ರಿ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಬೆಂಗಳೂರನ್ನು ಹೆಚ್ಚು ಗ್ರೀನ್ರಿ ನಗರವನ್ನಾಗಿ ಮಾಡ್ತಕ್ಕಂಥದ್ದು. ಮೂರನೇದು fitness for all, fitness for all. ಯಾಕಂತಂದರೆ ಯುವಕರು ವಿಶೇಷವಾಗಿ, ಯಾಕಂದರೆ ಸಮಾಜದಲ್ಲಿ ಅರ್ಧದಷ್ಟು ಯುವಕರೇ ಇದ್ದಾರೆ. ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಹೆಚ್ಚು ಕಾಲ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಎಷ್ಟು ಕಾಲ ಬದುಕ್ತಾರೆ ಅಷ್ಟು ಕಾಲನೂ ಕೂಡ ಆರೋಗ್ಯವಾಗಿರಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ಪ್ರತಿ ವರ್ಷ ಪೊಲೀಸ್ನವರು ಈ ಓಟವನ್ನು ಏರ್ಪಾಡು ಮಾಡಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಡ್ರಗ್ ಫ್ರೀ ಡ್ರಗ್ ಫ್ರೀ ಆ ಕರ್ನಾಟಕದಲ್ಲಿ ಇವತ್ತು ಯುವಕರು, ವಿಶೇಷವಾಗಿ ಯುವಕರು, ಯುವತಿಯರು ಡ್ರಗ್ ಚಟಕ್ಕೆ ಬಲಿಯಾಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದ ಯುವಕರೇ ಈ ದೇಶದ ಸಂಪತ್ತು, ಯುವತಿಯರೇ ಈ ದೇಶದ ಸಂಪತ್ತು. ಅವರು ಡ್ರಗ್ ವ್ಯಸನಿಗಳಾಗ್ತಾ ಇರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಾಗೃತಿ ಬರಬೇಕು. ಬರೀ ಸರ್ಕಾರ ಮಾಡಿದ್ರೆ ಸಾಲದಿಲ್ಲ, ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಕರ್ನಾಟಕವನ್ನು, ಇಡೀ ದೇಶವನ್ನು ಡ್ರಗ್ ಫ್ರೀ ಕರ್ನಾಟಕವನ್ನಾಗಿ ಮಾಡಲಿಕ್ಕೆ, ಡ್ರಗ್ ಫ್ರೀ ಬೆಂಗಳೂರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲರ ಸಹಕಾರ ಬೇಕಾಗ್ತದೆ. ಜೊತೆಗೆ ಸೈಬರ್ ಕ್ರೈಮ್ ಇವತ್ತು ಜಾಸ್ತಿ ಆಗ್ತಾ ಇದೆ. ಆ ಸೈಬರ್ ಕ್ರೈಮ್ಗಳು ಕಡಿಮೆ ಮಾಡಲಿಕ್ಕೋಸ್ಕರವಾಗಿ ಜನರಲ್ಲಿ ಜಾಗೃತಿ ಬರಬೇಕು. ಜಾಗೃತಿ ಬರದೇ ಹೋದರೆ ಏನು ಉಪಯೋಗ ಆಗೋದಿಲ್ಲ. ಏನೇ ಪೊಲೀಸ್ನವರು ಎಷ್ಟೇ ಕಷ್ಟಪಟ್ಟರು ಕೂಡ ಈ ಕ್ರೈಮ್ಗಳೆಲ್ಲ ತಪ್ಪಿಸ್ತಕ್ಕಂಥದ್ದಕ್ಕೆ, ತಡೆಗಟ್ಟಲಿಕ್ಕೆ ಅಥವಾ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಸೈಬರ್ ಕ್ರೈಮ್ ಬೆಳೀತಲೇ ಹೋಗ್ತಾ ಇದೆ. ಆ ಬೆಳವಣಿಗೆ ಕಡಿಮೆ ಆಗಬೇಕಾದ್ರೆ ಜನರಲ್ಲಿ ಜಾಗೃತಿ ಬರಬೇಕಾಗ್ತದೆ. ಅಪರಾಧಗಳನ್ನು ಮಾಡಬಾರದು, ಉತ್ತಮ ಪ್ರಜೆಗಳಾಗಿ ಬದುಕಬೇಕು ಅಂತಕ್ಕಂಥದ್ದು ಬರಬೇಕಾಗ್ತದೆ. ಅದು ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಅದರಿಂದ ಈ ಎಲ್ಲ ಪೊಲೀಸ್ನವರು ಇದನ್ನು ಎಸ್ ಬಿ ಐ ಬ್ಯಾಂಕ್ನವರ ಸಹಯೋಗದೊಂದಿಗೆ ಇದನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ ಈ ಕಾರಣಗಳಿಗಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ಈ ಪೊಲೀಸ್ ಓಟದಲ್ಲಿ ಭಾಗಿಯಾಗಿದ್ದೀರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ನೀವು ಆರೋಗ್ಯವಂತರಾಗಿ ಬಾಳಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಮಾಜದ ಆಸ್ತಿಯಾಗಿ ಬಾಳಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಎಲ್ಲ ಅಪರಾಧಗಳಿದಾವಲ್ಲ, ಈ ಅಪರಾಧಗಳಿಗೆ ನಿಮ್ಮೆಲ್ಲರ ಸಹಕಾರ, ಬೆಂಬಲ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಓಟ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ.